ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಸಿಂಹಾದ್ರಿಯ ಕುಟುಂಬ ಇಳಿದದ್ದು ರಾಯಲ್ ಪಾರ್ಟಿ ಹಾಲಿನ ಮುಂದೆಯೇ. ಅವರು ಕಾರಿಳಿದ ಕೂಡಲೇ ಅಪ್ಪನ ತೋಳಿನಲ್ಲಿದ್ದ ಪುಟ್ಟ ಮಿನಿ, ಮನೆಯಿಂದ ಎಲ್ಲಿಗೆ ಬಂದಿದ್ದೀವಿ ನಾವು ಪಪ್ಪ ಎನ್ನುವಂತೆ ಅಲ್ಲಿ ಜಗಮಗಿಸುತ್ತಿದ್ದ ಪಾರ್ಟಿ ಹಾಲ್ ಬಿಲ್ಡಿಂಗ್ ನೋಡಿ ಅಂದುಕೊಳ್ತಾ ಇದ್ದ ಹಾಗೆ ಪಪ್ಪನ ಮುಖದ ಮೇಲೆ ಕೈ ತಟ್ಟುತ್ತಾ ಪ ಪ ಎನ್ನುತ್ತಿದ್ದಳು.
ಓನೆ ಬಂಗಾರಿ, ಪಪ್ಪ ಎಲ್ಲಿಗೆ ಬಂದ್ವಿ ಅಂತ ಕೇಳ್ತಾ ಇದ್ಯಾ? ದಿಗ್ಗು ಅಂಕಲ್ ಏನೋ ಸರ್ಪ್ರೈಸ್ ಕೊಡ್ತಾರಂತೆ, ನೋಡೋಣ ಇರು
ಎನ್ನುತ್ತಾ ಮಗಳ ಜೊತೆಗೆ ಮಾತಾಡುವಾಗ ಬಾಸ್ ಹಾಯ್ ಬಾಸ್ ಎಂದು ಹರಿ ಒಂದು ಕಡೆ ಆದರೆ, ಬಾಸ್ ಬನ್ನಿ ಬಾಸ್ ಎಂದು ದಿಗಂತ್ ಕೂಡ ಜೊತೆಗೆ ಬಂದರು. ಸಿರಿ, ಚೋಟು ಮತ್ತಿತರರು ಕೂಡ ಬಂದು ನಿಂತರು. ಹಾಯ್ ಐಸು ಎಂದು ಬರುವ Ramya, hello cutie pie, happy birthday ಎಂದು ಮಿನಿ ಕೈ ಹಿಡಿದು ಮುತ್ತು ಕೊಟ್ಟಳು. ಅವಳು ಮುತ್ತು ಕೊಟ್ಟರೆ ಮಿನಿ ಜಂಬದ ಕೋಳಿಯ ಹಾಗೆ ಕೈನ ಮತ್ತೊಂದು ಕೈಯಿಂದ ಒರೆಸ್ಕೊಂಡು ಬಾಯಿಗಿಟ್ಕೊಂಡು ಪಪ್ಪನ ಕೊರಳು ಅಪ್ಪಿದಳು. ಐಸು, ಇವಳು ಥೇಟ್ ಫೀಮೇಲ್ ವರ್ಷನ್ ಆಫ್ ಲಂಕಾಧಿಪತಿ ಕಣೆ ಎಂದು ರಮ್ಯಾ ಹೇಳ್ತಾ ಇದ್ರೆ, ಹೌದು ನಾನು ಪಪ್ಪನಾಗೇನೆ ಎನ್ನುವಂತೆ ಕಿಲ ಕಿಲ ನಗುತ್ತಾ ಇದ್ಲು ಪುಟ್ಟ ಮಿನಿ. ಮಿನಿ ಚೋಟಾ ಮೇಡಮ್, ಹುಟ್ಟುಹಬ್ಬದ ಶುಭಾಶಯಗಳು ಎಂದು ಹರಿ ಮತ್ತು ದಿಗಂತ್ ಜೊತೆಗೆ ಹೇಳಿದ್ರು. ಹಾಗೆ ಅವಳ ಕೈಗೆ ಪುಟ್ಟ ಟೆಡ್ಡಿ ಕೊಡ್ತಿದ್ರೆ, ಅರೆ ಏನಪ್ಪ ಇದು, ಈ ಲೈಟ್ಸ್ ಕಲರ್ ಕಲರ್ ಬಲೂನ್ಸ್, ನನ್ನ ಫೋಟೋ ಬೇರೆ ಹಾಕಿದ್ದಾರೆ, ನನ್ನ ಹೆಸರು ಮಿನಿ ಅಂತ ಬೇರೆ ಹಾಕಿದ್ದಾರೆ ಎನ್ನುವಂತೆ ಎಲ್ಲೆಡೆ ಗುರಾಯಿಸ್ತಿದ್ಲು ಮಿನಿ. ಟೆಡ್ಡಿ ತಗೊಳ್ಳಿ ಚೋಟಾ ಮೇಡಮ್ ಜಿ ಎಂದು ದಿಗಂತ್ ಹೇಳ್ತಾ ಇದ್ರೆ ಟೆಡ್ಡಿ ತಲೆಗೆ 4 ಬಾರಿ ಕೈಯಲ್ಲಿ ತದಕಿ ಜೋರಾಗಿ ನಗುತ್ತಿದ್ಲು. ಮಿನಿ, ಯಾಕೆ ಗೊಂಬೆ ಹೊಡಿತ್ಯಾ, ಪಾಪ ಅಲ್ವಾ ಅದು ಎಂದ ಸಿರಿ. ಕೊಡಿ ಅಣ್ಣ, ನಾನು ಹಿಡ್ಕೊಳ್ತೀನಿ, ಅವಳಿಗೆ ಹಿಡ್ಕೊಳ್ಳೋಕೆ ಭಾರ, ಜಂಬದ ಕೋಳಿ ಅದು ಎಂದು ಸಿರಿ ತಾನೇ ತೆಗೆದುಕೊಂಡಳು. ಹಾಗೆ ಅವಳ ಪಕ್ಕ ಬಂದಿದ್ದ ಕೆಲಸಗಾರರೊಬ್ಬರು ಆ ಗೊಂಬೆಯನ್ನು ತೆಗೆದುಕೊಂಡ್ರು. ಬಾಸ್, ಎಲ್ಲ ರೆಡಿ ಇದೆ, ಇನ್ನು ನೀವು ಬಂದು ಮಿನಿ ಮೇಡಮ್ ಕೈನಲ್ಲಿ ಕೇಕ್ ಕಟ್ ಮಾಡಿಸ್ಬೇಕಾಗಿ ವಿನಂತಿ ಎಂದ ದಿಗಂತ್. ಯಾವ ರಾಜ್ಯ ವೈಭವಕ್ಕೂ ಕಮ್ಮಿ ಇರಲಿಲ್ಲ ಅರೇಂಜ್ಮೆಂಟ್ಸ್. ಹೀಗಾಗಿ ಲಂಕಾಧಿಪತಿ ಅದನ್ನು ಮೆಚ್ಕೊಂಡು, ಪರವಾಗಿಲ್ಲ ಕಣೋ ದಿಗು, ನಿಂಗೂ ಟ್ಯಾಲೆಂಟ್ ಇದೆ ಎಂದು ಒಳ ನಡೆದರೆ ಅವನನ್ನು ಹಿಂಬಾಲಿಸಿದರು ಮಿಕ್ಕೆಲ್ಲರು. ಒಳಗಡೆ ಬರ್ತಾ ಇದ್ರೆ ಅವರ ಅಕ್ಕಪಕ್ಕ ಮಿನಿಗೆ ಖುಷಿ ಕೊಡಲು ಎಲ್ಲ ರೀತಿಯ ಕಾರ್ಟೂನ್ ಗೊಂಬೆಗಳ ವೇಷ ಧರಿಸಿ ಕೆಲಸಗಾರರು ನಿಂತು welcome ಮಾಡಿದರು. ವಿರಾಟ್, ಸಿರಿ, ಮಿನಿ, ಚೋಟು ಜೊತೆಗೆ ಬರ್ತಿದ್ರೆ ಎಲ್ಲರೂ ಮಿನಿ ಕಡೆ ನೋಡಿ, wow, she is damn cute, how cute she is, cuteness overloaded ಎಂದು ಮಾತಾಡ್ಕೊಳ್ತಿದ್ರು. ಮಿನಿ ಮಾತ್ರ ಇವರೆಲ್ಲ ಯಾಕೆ ನನ್ನ ಯಾವತ್ತೂ ನೋಡದೇ ಇರೋ ಹಾಗೆ ನೋಡ್ತಾ ಇರೋದು ಎಂದು ಗುರಾಯಿಸ್ತಿದ್ಲು.
ಅವಳು ರೆಡ್ ಕಾಶ್ಮೀರ ಆ್ಯಪಲ್ ರೀತಿ ಇದ್ಲು. ಅವಳಿಗೆ ಒಪ್ಪುವ ಹಾಗೆ ಸಿರಿ ಪಿಂಕ್ ಬೇರೆ ಫ್ರಾಕ್ ಹಾಕಿಸಿ ಕೈಗೆ ಅದಕ್ಕೆ ಹೋಲುವ ಹ್ಯಾಂಡ್ ಬ್ಯಾಂಡ್ ಮತ್ತು ಕೂದಲಿಗೆ ಹೇರ್ ಬ್ಯಾಂಡ್, ಕಾಲಿಗೆ ಅದೇ ಬಣ್ಣದ ಶೂ ಹಾಕಿಸಿ ಇನ್ನೂ ಮುದ್ದಾಗಿ ಕಾಣೋ ಹಾಗೆ ಮಾಡಿದ್ಲು. ಅದಲ್ಲದೆ ಲಂಕಾಧಿಪತಿ ಜೊತೆಗೆ ಪುಟ್ಟ ಮಿಣಿನ ನೋಡುವುದೇ ಒಂದು ಸಂಭ್ರಮ. ಮಿಣುಗುತ್ತಾರೆ ಈಗ ಮಿನಿ ಮಂಡೋದರಿ. ಮಿನಿ ಟರ್ನ್ಸ್ 1 ಎಂದು ಟೇಬಲ್ ಬಳಿ ಟೈಟಲ್ ಬರೆಸಿ ಅವಳಂತೆಯೇ ಸಿಂಡ್ರಲಾ ರೀತಿಯ ಕೇಕ್ನ ರೆಡಿ ಮಾಡಿಸಿದ್ರು. ಅದನ್ನು ನೋಡಿ ಮಿನಿ ಅಲ್ಲಿಗೆ ಹೋಗೋಣ ಎನ್ನುವ ಹಾಗೆ ವಿರಾಜ್ ಕೈಯಿಂದ ಜಂಪ್ ಮಾಡೋಕೆ ನೋಡ್ತಾ ಇದ್ರೆ, ಹೋಗೋಣ ಬಂಗಾರಿ ಹೋಗೋಣ ಎನ್ನುತ್ತಾ ಸಾವಧಾನಿಸಿದ್ದ LP. ಎಲ್ಲ ನೋಡುತ್ತಾ ಚೊಟ್ಟು, ಮಮ್ಮ ನನ್ನ ಬರ್ತ್ಡೇಗೆ ಪಪ್ಪ ಹೀಗೆ ರೆಡಿ ಮಾಡಿಸಿದ್ರು ಅಲ್ವಾ ಎಂದು ಅವನ ಹುಟ್ಟುಹಬ್ಬ ನೆನಪಿಸಿಕೊಂಡ್ರೆ, ಈ ಸತಿ ಇನ್ನೂ ಚೆನ್ನಾಗಿ ರೆಡಿ ಮಾಡ್ತೀನಿ ಓಕೆನಾ ಚೋಟು ಎಂದು ಮಗನ ಕೆನ್ನೆ ಹಿಂಡಿ ನಕ್ಕ ವಿರಾಜ್. ಅವನು ಚೋಟು ಮತ್ತು ಮಿನಿ ಇಬ್ಬರಲ್ಲಿ ಯಾರಿಗೂ ಏನೂ ಕಮ್ಮಿ ಮಾಡ್ತಾ ಇರಲಿಲ್ಲ. ಹಾಗೆ ನಡೆದು ಕೇಕ್ ಅರೇಂಜ್ ಆಗಿದ್ದ ಸ್ಟೇಜ್ ಬಳಿ ಬಂದರು. ಆದರೆ ವಿರಾಜ್ ಕೈಯಿಂದ ಜಂಪ್ ಮಾಡುವ ಹಾಗೆ ಅವಳ ಮುಂದಿದ್ದ ಸಿಂಡ್ರಲಾಗೆ ಅದಾಗಲೇ ಕೈ ಹಾಕಲು ನೋಡ್ತಿದ್ಲು ಮಿನಿ. ವಿರಾಜ್ ಹಿಂದೆ ನಿಂತು, ಇರು ಮನೆ, ಕೇಕ್ ಕಟ್ ಮಾಡಿದ ಮೇಲೆ ಏನಾದರೂ ಮಾಡಿವಂತೆ ಇರು ಎಂದು ತಡೆಯುತ್ತಿದ್ದ. ಪಪ್ಪ ಕಾಮಿನಿ ಕೇಕ್ ತಿನ್ನೋ ಕಾತ್ರ ಆಗಿದೆ ಅನ್ಸುತ್ತೆ ಅಲ್ವಾ ಎಂದು ಚೋಟು ತಂಗಿನ ಕಾಡ್ತಿದ್ದ.
ದಿಗ್ಗು, ಇನ್ನೂ ಏನಾದರೂ ಇದೆಯಾ ಇಲ್ಲ ಕೇಕ್ ಕಟ್ ಮಾಡೋದಾ? ನಿನಗೆ ಕಾಯೋಕ್ಕಾಗ್ತಿಲ್ಲ
ಎಂದ. ಬಾಸ್, ಕೇಕ್ ಕಟ್ ಮಾಡೋ ಮುನ್ನ ನಮ್ಮ ಪುಟ್ಟಮ್ಮ ಹುಟ್ಟುಹಬ್ಬಕ್ಕೆ ನಾನೊಂದು ಉಡುಗೊರೆ ಕೊಡಬೇಕು ಅಂತ ಇದ್ದೀನಿ, ಅದಾದಮೇಲೆ ಕೇಕ್ ಕಟ್ ಮಾಡೋಣ ಬಾಸ್, ಪ್ಲೀಸ್, ಇದೊಂದೇ ಒಂದು ಲಾಸ್ಟ್ ರಿಕ್ವೆಸ್ಟ್ ಎಂದ ದಿಗಂತ್. ವಿರಾಜ್ ಸಿರಿ ಕಡೆ ನೋಡ್ದ. ಅವಳು ಕಣ್ಸನ್ನೆ ಮಾಡಿ ಹ್ಞೂ ಅನ್ನಿ ಎಂದಳು. ನಂತರ ಓಕೆ ಎಂದ. ಬಾಸ್, ಅದಕ್ಕೆ ನೀವು VIP ಸೀಟ್ನಲ್ಲಿ 5 ನಿಮಿಷ ಕೂತ್ಕೊಳ್ತೀರಾ ಬಾಸ್ ಎಂದ.
ಓಕೆ, ಆದರೆ ಬೇಗ
ಎಂದು ಕೂರಲು ಹೋದ. ಶೋರ್ ಬಾಸ್, thank you ಎಂದು ಪಕ್ಕ ಖಾಲಿ ಇದ್ದ ಸ್ಟೇಜ್ ಕಡೆ ಬಂದು ಒಂದು ಮೈಕ್ ಬಳಸುವ Diganth,
hi ladies and gentlemans, ನಿಮ್ಮ ಸಮಯವನ್ನು ಹೆಚ್ಚಂದರೆ ಇನ್ನು 10 ನಿಮಿಷ ನಾನು ತಗೊಳ್ಬೋದಾ? ಯಾಕಂದರೆ ಸುಮಾರು ವರ್ಷದಿಂದ ನಾನು ಈ ಅನೌನ್ಸ್ಮೆಂಟ್ನ ನಮ್ಮ ಮಿನಿ ಮೊದಲನೇ ವರ್ಷದ ಹುಟ್ಟುಹಬ್ಬಕ್ಕೆ ಅನೌನ್ಸ್ ಮಾಡಬೇಕು ಅಂತ ಒಂದು ವರ್ಷಕ್ಕೂ ಮುಂಚೆ ಪ್ಲ್ಯಾನ್ ಮಾಡಿದ್ದೆ. ಈ ಸುಸಂದರ್ಭದಲ್ಲಿ ನನಗೆ ಆ ಅನೌನ್ಸ್ಮೆಂಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಡ್ತೀರಾ
ಎಂದು ಕೇಳಿದ. ಎಲ್ಲರೂ ಓಕೆ ಎನ್ನುವಂತೆ ಕೂಗಿ ಹೇಳಿದರು.
Thanks ಎಂದವನು, ಮೊದಲಿಗೆ ಈ ವೇದಿಕೆಗೆ ನಮ್ಮ ಬಾಸ್ ಮತ್ತು ಕುಟುಂಬದವರು ಬಂದಿದ್ದಕ್ಕೆ ಹೃದಯಾಂತಳದಿಂದ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಮತ್ತೊಬ್ಬ ವ್ಯಕ್ತಿನ ನಾನು ಈಗ ಕರೀತಾ ಇದ್ದೀನಿ, ಅವರಿಲ್ಲದೆ ಈ ಕೆಲಸ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಎಂದು ಬಾಸ್ ಅವರನ್ನು ಕರೀಲ
ಎಂದು ಲಂಕಾಧಿಪತಿನ ಕೇಳಿದ.
ಎಸ್ ಎಂದನು. Thanks boss
ಎಂದು ಖುಷಿಯಿಂದ,
ನಾನು ಇವತ್ತು ನಿಮಗೆಲ್ಲ ಅನೌನ್ಸ್ ಮಾಡುವ ಈ ವಿಚಾರ ಕುರಿತು ಹೆಲ್ಪ್ ಮಾಡಿದ ಜೋಡಿನ ಕಾರ್ಯಕ್ರಮಕ್ಕೆ ಬರ ಮಾಡ್ಕೊಳ್ತಾ ಇದ್ದೀನಿ. Rajat sir, Naira madam, please ಬನ್ನಿ
ಎಂದು ಕರೆದ. ವಿರಾಜ್ ತನ್ನ ಸ್ನೇಹಿತನ ಹೆಸರು ಕೇಳಿ
what a surprise man
ಎಂದು ನೋಡುವಾಗ ಖುಷಿಯಿಂದ ಬರುವ ರಜತ್, ದೋಸ್ತ್ ಹೇಗಿತ್ತು ಕಹಾನಿ ಮೇ ಟ್ವಿಸ್ಟ್ ಎಂದು ಕೇಳಿ, ಹಲೋ ಚೋಟಾ ಬಾಸ್ ಎಂದು ಚೋಟುಗೆ ಹಾಯ್ ಮಾಡಿ, ಹಲೋ ಮಿಸ್ ವರ್ಲ್ಡ್ ಹೇಗಿದ್ದೀರಿ ಎಂದು ಸಿರಿನ ಮಾತಾಡಿಸುತ್ತಾ, ಬರ್ತ್ಡೇ ಬೇಬಿ ಹ್ಯಾಪಿ ಬರ್ತ್ಡೇ ಎಂದು ಮಿನಿ ಕೈಗೆ ಮುತ್ತಿಟ್ಟ. ಅವಳು ಇದ್ಯಾಕಪ್ಪ ಎಲ್ಲರೂ ಬಂದು ನನಗೆ ಏನೇ ಹೇಳಿ ಹೇಳಿ ಹೋಗ್ತಾ ಇದ್ದಾರೆ ಎನ್ನುವಂತೆ ನೋಡ್ತಾ ಇದ್ಲು. ಹಲೋ ಮಿನಿ ಬುಜ್ಜಿ ಹ್ಯಾಪಿ ಬರ್ತ್ಡೇ ಎಂದು ನೈರಾ ಕೂಡ ಪುಟಾಣಿಗೆ ಮುತ್ತಿಟ್ಟಳು. ಏನಪ್ಪ ಬಂದವರೆಲ್ಲ ಕಿಸ್ ಮಾಡ್ತಾರೆ ಎನ್ನುವಂತೆ ಅಪ್ಪನ ಕೊರಳನ್ನಪ್ಪಿದಳು ಮಿನಿ. ಹಾಗೆ ನೈರಾ ಸಿರಿ ಮತ್ತಿತರನ್ನ ಮಾತಾಡಿಸಿ ಕುಳಿತಳು. ಅವರೊಂದಿಗೆ ಮೀಡಿಯಾದವರನ್ನು ಸಹ ಅಲ್ಲಿ ಕರೆಸಿದ್ರು ಜೋಡಿ. ಅವರು ಕುಳಿತ ಮೇಲೆ, ಬಾಸ್ ಇಲ್ಲಿಂದಾಚೆಗೆ ನಾನು ಏನೇ ಹೇಳಿದ್ರು ಅದು ನನ್ನ ಮನಸಾರೆ ಹೇಳಿರ್ತೀನಿ, ಯಾವುದೇ ದುರುದ್ದೇಶ ಇಲ್ಲ, ಯಾವ ದುರಾಲೋಚನೆ ಇಲ್ಲ, ಮನಸ್ಸಿಗೆ ಹಿಡಿಸಿದ್ದು ಮನಸ್ಸಿಗೆ ಬಯಸಿದ್ದು ಹೇಳ್ತಾ ಇರ್ತೀನಿ. ಏನಾದರೂ ತಪ್ಪಿದರೆ ದಯಮಾಡಿ ಕ್ಷಮಿಸಿ ಬಾಸ್. ಆದರೆ ನಿಮ್ಮಲ್ಲೊಬ್ಬ ಆಗಿರುವ ನನ್ನನ್ನು ಯಾವತ್ತಿಗೂ ದೂರ ಮಾಡಬೇಡಿ. ನಾನು ನಿಮ್ಮನ್ನು ಬಾಸ್ ಅಲ್ಲ, ನನ್ನ ರೋಲ್ ಮಾಡೆಲ್ ಆಗಿ ನೋಡ್ತಾ ಇದ್ದೀನಿ ಎಂದು ದಿಗಂತ್ ಮಾತು ಶುರು ಮಾಡುವಾಗ ಸಿರಿಗೆ ಹೆಮ್ಮೆ ಅನಿಸಿತು. ಆಗ ವಿರಾಜ್, ಈ ಡ್ರಾಮಾ ನಿಲ್ಲಿಸಿ ಮ್ಯಾಟರ್ಗೆ ಬಾ ಎಂದು ಅವನದೇ ಶೈಲಿಯಲ್ಲಿ ಬೇಗ ಏನು ಹೇಳೋ ಎಂದಿದ್ದ. ಖಂಡಿತ ಬಾಸ್ ಎಂದು ಖುಷಿ ಪಡುತ್ತಾ ಮಾತು ಶುರು ಮಾಡಿದ ದಿಗಂತ್. ಓದ್ ಮುಗಿಸಿ ಇಂಟರ್ನ್ಶಿಪ್ ಮಾಡೋಣ ಅಂತ ಅಂದ್ಕೊಂಡು ಕೆಲಸ ಹುಡುಕ್ತಿದ್ದೆ. ನನಗೆ IT BT company ಕೆಲಸ ಮಾಡುವ ಆಸಕ್ತಿ ಇರಲಿಲ್ಲ. ಒಬ್ಬ ಒಳ್ಳೆ ಸ್ಟೋರಿ ರೈಟರ್ ಆಗೋ ಕನಸು ಕಂಡಿದ್ದೆ. ಹೀಗಾಗಿ ಸಣ್ಣ ಪುಟ್ಟ ಇಮ್ಯಾಜಿನೇಷನ್ ಮಾಡಿ ಕತೆ ಬರೆದೆ. ಎಲ್ಲವೂ ಓಕೆ ಓಕೆ ಅಥವಾ ಫ್ಲಾಪ್ ಆದವು. ಆದರೂ ಕತೆಗಳನ್ನು ಬರೆಯುವ ಹುಚ್ಚು ನನ್ನಿಂದ ಹೆಚ್ಚಾಗ್ತಾ ಹೋಯಿತು. ಎಲ್ಲರೂ ಕತೆ ಬರೆಯೋದು ಕೇಳಿ ಗೇಲಿ ಮಾಡ್ತಿದ್ರು, ನೀನು ಕತೆ ಬರೀತ್ಯಾ ಅಂತ. ತುಂಬ ಬೇಜಾರಾಗ್ತಾ ಇತ್ತು. ಆದರೂ ಮರಳಿ ಯತ್ನವ ಮಾಡು ಅನ್ನುವ ಸಾಲು ಮನಸ್ಸಲ್ಲಿತ್ತು. ಆದರೂ ಸದ್ಯಕ್ಕೆ ನನ್ನಿಂದ ಒಳ್ಳೆ ಕತೆಗಾರ ಆಗೋಕೆ ಅಸಾಧ್ಯ ಎನಿಸಿ ಸುಮ್ಮನೆ ಆದೆ. ಆದರೂ ನಾನು ಅಂದ್ಕೊಳ್ತಾ ಇದ್ದೆ, ನೆಕ್ಸ್ಟ್ ಏನಾದರೂ ಬರೆದ್ರೆ ಅದ್ಭುತವಾದ ಪ್ರೇಮ ಕತೆ ಬರೀಬೇಕು. ಅದು ಬರೀ ಪ್ರೇಮ ಕತೆ ಆಗಬಾರ್ದು, ಎಲ್ಲ ಜೋಡಿಗಳಿಗೆ ಸ್ಫೂರ್ತಿ ತುಂಬುವ ಅದ್ಭುತ ಕಾದಂಬರಿ ಆಗಬೇಕು ಅಂತ. ಕೇವಲ ಕಲ್ಪನೆ ಮಾಡಿಕೊಂಡು ಕತೆ ಬರೆದ್ರೆ ಕಾಲ್ಪನಿಕ ಕತೆ ಆಗುತ್ತೆ. ನಿಜ ಜೀವನದಲ್ಲಿ ಕಾಣುವ ಕೋಟಿಯಲ್ಲಿ ಒಬ್ಬರ ಜೋಡಿಯ ಕತೆ ಬರಿಬೇಕು ಅಂತ ಎನ್ನುವಾಗ ಅಲ್ಲಿದ್ದವರಿಗೆ ಯಾರ ಕತೆ ಎನ್ನುವ ಕುತೂಹಲ. ಆದರೆ ವಿರಾಜ್ ಮತ್ತು ಸಿರಿಗೆ ಎಲ್ಲೋ ಅದು ತಮ್ಮ ಕತೆ ಇರಬಹುದಾ ಎನ್ನುವ ಸಂಶಯ. ಎಲ್ಲರೂ ಕತೆ ಬಗ್ಗೆ, ದಿಗಂತ್ ಮಾತಿನ ಬಗ್ಗೆ ಚಿಂತೆ ಮಾಡ್ತಾ ಇದ್ರೆ ಅಲ್ಲೊಂದು ಕಣ್ಣು VIP ಸೀಟ್ನಲ್ಲಿ ಕೂತಿದ್ದ ಲಂಕಾಧಿಪತಿ ಮೇಲಿತ್ತು. ಅವನನ್ನು ಸುಡಲು ಕೈಯಲ್ಲಿ ಬಂದೂಕು ಹಿಡಿದು ಗುರಿ ಮಾಡಿತ್ತು. ಮುಂದೆ ಹೇಗೆ ಚಮಕ್ಕು ಲಾಸ್ಟ್ ವಿಲನ್ನು ಕಡೆಯಲ್ಲಿ ಕಡೆ ಮಾಡುವ ಸ್ವಲ್ಪ ವರ್ಕ್ ಇತ್ತು ಇವತ್ತು ಕೂಡ, ಅದಕ್ಕೆ ಇಲ್ಲಿಗೆ ನಿಲ್ಲಿಸಿದ್ದೀನಿ. ಆದರೆ ನೆಕ್ಸ್ಟ್ ಎಪಿಸೋಡ್ ಚೆನ್ನಾಗಿ ಬರುತ್ತೆ. ಮೇ ಬಿ ಅದು ಲಾಸ್ಟ್ ಎಪಿಸೋಡ್ ಆಗ್ಬೋದು, ಇಲ್ಲ ಅದಕ್ಕೂ ಜೊತೆಗೆ ಇನ್ನೊಂದು ಎಪಿಸೋಡ್ ಬರ್ಬೋದು. ಇನ್ನು ಫೈನಲ್ 2 ಎಪಿಸೋಡ್. ಆಮೇಲೆ ನಿಮ್ಮ ಲಂಕಾಧಿಪತಿ, ಮಿನಿ ಮಂಡು, ಮಂಡೋದರಿ, ಚೋಟ ಬಾಸ್ ಎಲ್ರಿಗೂ ಬಾಯ್ ಹೇಳಬೇಕು. ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.